ಏ ಮಾದೇವಿ ಮಲ್ಲಮ್ಮನಂಗ ನಡೆಯೋದೇತ, ಇವರು ಗಂಡನ ಯಾಕ ಮಾಡಕೋಲಿಲ್ಲ? ಹೌದು, ಗಂಡನ ಯಾಕ ಮಾಡಕೋಲಿಲ್ಲ? ಏ ಮಮತೆಯಿಂದ ಬೆಳೆದು ಭಂಡಾರ ಹಚ್ಚಕೊಂಡ್ರೆ ಕೊಳ್ಳಾಗ ಗುಳ್ಳ ಕಟಕೋಲಿಲ್ಲ. ಏ ಮಮತೆಯಿಂದ ಬೆಳೆದು ಭಂಡಾರ ಹಚ್ಚಕೊಂಡ್ರೆ ಕೊಳ್ಳಾಗ ಗುಳ್ಳ ಕಟಕೋಲಿಲ್ಲ.
ಅಲ್ಲ,
ಏ ಪರು ಪುರುಷರಿಗೆ ಎಲ್ಲವ ಕೆಟ್ಟಿದಿಲ್ಲ. ಅಲ್ರಿ ಅವಳಂಗ ಇವರ್ಯಾಕ ನಡಿಲಿಲ್ಲ? ಹೌದು, ಅವಳಂಗ ಇವರ್ಯಾಕ ನಡಿಲಿಲ್ಲ? ಏ ಪರು ಪುರುಷರ ಅಂದ್ರ ಸಕ್ಕರೆ ಸವಿ ನಿಮಗ ಶರಗ ಹಾಸ್ತ್ರೆ ನಾಚಿಕೆ ಇಲ್ಲ.
ಹೌದು,
ಪರುಪುರುಷರ ಅಂದ್ರ ಸಕ್ಕರೆ ಸವಿ ನಿಮಗೆ ಶರೀರ ಹಾಸ್ತ್ರೆ ನಾಚಿಕೆ ಇಲ್ಲ ಅಂದಾರ ನೋಡ್ರಿಪ್ಪ.
ಅದಕ್ಕೆ ನಿಮಗಂತಿಲ್ಲ, ಅವ್ರು ಒಂದೇ ಗಂಡಗೆ ಮಾಡ್ಕೊಂಗಿಲ್ತ.
ಹೌದೌದ್ರಲ್ಲ?
ಅವ್ರ ಗಂಡದಾರ ಭಾಳ ಮಂದಿ ಇರ್ತಾರ.
ಹಾ,
ಅದಕ್ಕೆ ಗಂಡ ಅಂದ್ರೆ ಅಂತ ಇರ್ಬೇಕು, ರಂಡಿತನ ಬರಬಾರ್ದು.
ಗಂಡಂದ್ರ ಎಂತಾವ್ ಇರಬೇಕು, ರಂಡಿತನ ಬಂದಿರಬಾರ್ದು.
ಅದಕ್ಕೆ ಈ ಸಂತೆ ಸೋದರ ಮಾವನ ಸಂಘ ಬಿಡು,
ಸಂತಿ ಸೋದರ ಮಾವನ ಸಂಘ ಬಿಟ್ಟಾಗ
ಅಂತರಂಗದ ಗಂಡನಗಳು ಕಟ್ಟು, ಅವಾಗ ನೀ ಗರ್ತಿ ಆಗ್ತಿ.
ಹಾ ಏನ್ ಅನ್ಕತನ?
ಹಾ,
ಏ ಅದನ್ನೇನು ಅನ್ಬೇಡ್ರಿ.
ನಮಗೊತ್ತಿಲ್ಲ, ಅದು ಹಂಗೆ ಆಕೈತಿ.
ಹಾ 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 ಆಗಂಗ ಆಗತ್ತದ.
ನಾವು ಮಾಡ್ಬೇಕು ಆಗಿಲ್ಲ, ಅದು ಆಗಂಗೆ ಆಕೈತಿ. ಇವ್ರ ಪದ್ಧತಿ ಒಂದು ನಮೂನದ ಹೆಂಗದ,
ಹೆಂಗ್ರಿ?
ಜಮದಗ್ನಿ ಹ್ಯಾಂಡ್ದು ಯಾರು? ರೇಣುಕಾ ಎಲ್ಲಮ್ಮ.
ಏನು ಜಮದಗ್ನಿ ಹಾಂತೀರಿ ಏನ್ಕ ಎಲ್ಲಮ್ಮ?
ಜಮದಗ್ನಿ ಈ ಎಲ್ಲ ಎಲ್ಲಮ್ಮಗ ಇವ್ರು ಏನು ತಿಳ್ಕೊತಾರ? ನಮ್ಮವ್ವ.
ನಮ್ಮವ್ವ ಅಂತಾರಿಪ್ಪ.
ಮತ್ತು ಆಕಿ ಗಂಡ ಏನು ತಿಳ್ಕೊಬೇಕು? ಅಪ್ಪ ತಿಳ್ಕೊಬೇಕಿಲ್ಲ.
ಅಪ್ಪ ತಿಳ್ಕೊಬೇಕ್ರಲ್ಲ.
ಮತ್ತು ಆ ಆ ಜಮದಾಗ ಸತ್ತ ಕುಂಡೆ ಎಲ್ಲಮ್ಮ ಬಳಿ ಹೊಡಿತಾರ.
ಏನು ಜಗ ಜಮದಗ್ನಿ ಸತ್ತು ಕೂಡಲೇ ಎಲ್ಲವನ್ನ ಬಲಿ ಬಲಿ ಹೊಡಿತಾರ.
ಯಾವ ಕಾರ್ತಿಕ ರಾತ್ರಿ ಹೊಡೆದಾಗ ಸಾಯ್ತಲ್ಲ, ಬಳಿ ಹೊಡ್ಕೋತಾಳ ಆಕಿ.
ಹಾ ಹಾ ಹಾ
ಮತ್ತು ಇವ್ರು ಬಳಿ ಹೊಡ್ಕೋತಾರ, ಇವ್ರ ಗಂಡ ಯಾರು?
ಏನು ಇವ್ರು ಹೆಣ್ಮಕ್ಳು ಹೊಡ್ಕೋತಾರ, ಇವ್ರು ಗಂಡ ಗಂಡ್ರ ಯಾರತ್ ಕೇಳ್ತೀರಿ?
ಅವ್ರು ಕೇಳ್ಬೇಕಾರೆ ಏ ನಮ್ಮ ಜಮದಗ್ನಿ ಸಾಯನ ನಾವು ಬಳಿ ಹೊಡಿ ಹೊಡಿದೇವ್ತಾರೆ.
ಈ ಸೈಡ್ ಎಲ್ಲ ಮೆರೆದ ಗಡಿ ಐತ್ರಿ, ಅದು ಹೇಳ್ತಾರೆ ಹೇಳ್ತಾರೆ ಅವರು ಶಾನೆ ಅದಾರ.
ಅವನಿಗೆ ನಿಮ್ ಅವನಿಗೆ ನಿಮಗೆ ಏನೋ ಸಂಬಂಧ ಇಲ್ಲ.
ಇಲ್ಲ ಇಲ್ಲ.
ಇಲ್ರಿ.
ಅವನ ಹೆಂಡತಿ ಹೊಡಿಬೇಕು, ಹೊಡೆದಾಳ.
ಹೌದ್ರಲ್ಲ.
ನೀವು ಹೊಡ್ಯಕ್ಕೆ ಕಾರಣ ಏನು?
ಏನು ಕಾರಣ ಬಿದ್ದದ?
ಅವ ನಿಮಗೇನಾಗ್ತಾನೆ
ಆ ಹಿಂದಿನ ತಾಳ ಬಾರಸು ಮಾಸ್ತರ್ ಶಾನೆ ಅದಾನ ಹೇಳ್ತಾನ್ರಿ.
ಹೇಳ್ತಾರ.
ಹಾ,
ಇವೆಲ್ಲ ಹೇಳ್ತಾವ, ಹೇಳಗಡಿ ಹೇಳಗಡಿ ಅಲ್ಲ.
ಯಾರು ಪುರುಷರಿಗೆ ಎಲ್ಲವ ಕೆಟ್ಟಿದಿಲ್ಲ, ಹುಡುಗಿ ಅವಳಂಗ ನೀವ್ಯಾಕ ನಡಿಲಿಲ್ಲ? ಹೌದು, ಅವಳಂಗ ನೀನ್ಯಾಕ ನಡಿಲಿಲ್ಲ? ಏ ಪರ ಪುರುಷರ ಅಂದ್ರ ಸಕ್ಕರೆ ಸವಿ ನಿಮಗ ಶರಗ ಹಾಸ್ತ್ರೆ ನಾಚಿಕೆ ಇಲ್ಲ.
ಎಲ್ಲ ಗ್ರಾಮಸ್ಥರು ತಿಳಿಸೋದೇನಂದ್ರೆ ಗಾಡಿ.
ಮತ್ತ ಅದಕ್ಕೇನು ಖ್ಯಾಲಿ ಏನು ಹಾಡ್ಯಾರಿಪ್ಪ?
ಏನಪ್ಪ
ಹಾ ಹಾ, ಖ್ಯಾಲಿ ಯಾವ್ದು ಹಾಡ್ಯಾರು?
ಏನಂದ್ರಿ? ಖ್ಯಾಲಿ ಆ ದೇವಿನನ್ನ ನಂಬಿ ಧನ್ಯಳಾದೇನ.
ಹಾ, ಯಾ ದೇವಿ?
ಯಾವ ದೇವಿ ಯಾರು ಬರ್ತೀರಿ ನೀವು ಕೇಳಿರಲ್ಲ, ಆಕೆ ಯಾರಾಕೆ ಎಲ್ಲಿ ಹುಟ್ಟ ಏನು ಸುದ್ದಿ, ಆ ದೇವಿ ಕುಲ ಯಾವುದು ಮತ್ತು ಯಾವ ಜಾತಿಗೆ, ಎಲ್ಲಿ ಆಕೆ, ಯಾವ ಊರಕ್ಕೆ ಬೇಕು ಬೇಕು.
ಹಾ ಹಾ, ಹೌದೌದ್ರಿ, ಬೇಕ್ರಲ್ಲ. ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮಿ ಖಾನ ತಿನಾಕಿ? ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮಿ ಖಾನ ತಿನಾಕಿ? ನಿಮ್ಮ ದೇವಿ ಯಾವ ಕುಲದಕ್ಕೆ ಎಮ್ಮಿ ಖಾನ ತಿನಾಕಿ? ನಿಮ್ಮ ದೇವಿ ಯಾವ ಕುಲದಕ್ಕೆ? ಏ ಕಾಳು ಮಾಗ್ಯಾಳ ಬಡಿಯಾರಕ್ಕೆ ಕಾಳಕ ಭವಾನಿ ಅದು ಕಂಬಾರಕ್ಕೆ. ಕಾಳು ಮಾಗ್ಯಾಳ ಬಡಿಯಾರಕ್ಕೆ ಕಾಳಕ ಭವಾನಿ ಅದು ಕಂಬಾರಕ್ಕೆ. ಏ ತುಳಜಾಪುರದ ತುಳಜಾ ಭವಾನಿ, ತುಳಜಾಪುರದ ತುಳಜಾ ಭವಾನಿ, ಕೋಳಿ ಕುರಿಯ ಹರಕೊಂಡ
ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಾಕಿ.
ಏ ದುರ್ಗಾದೇವಿಯಾಗಿ ಕಡಿಗೇರೇಕೆ ದರಜಿಲ್ದ ಕ್ವಾಣಿನ ಖಂಡ ಬೇಡಾಕೆ. ಹಾ ದುರ್ಗಾದೇವಿಯಾಗಿ ಕಡಿಗೇರೇಕೆ ದರಜಿಲ್ದ ಕ್ವಾಣಿನ ಖಂಡ ಬೇಡಾಕೆ. ಏ ಮರಗವನಿಸಿಕೊಂಡ ಮಾದರು ನಿಶರಿ ಮರಗವನಿಸಿಕೊಂಡ ಮಾದ ನರರ ಮೌಶ ಭಾಕ್ಷಣೆ.
ನಿಮ್ಮ ದೇವಿ ಯಾವ
ಹೇ
ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ
ಏ ದೇವಿಗೆ ಅಂದ್ರೆ ದುಷ್ಟರ್ನ ಹುರ್ಯಾಕಿ ದೇವಿದ ಯಾವ ಕುಲ ಎಲ್ಲಿ ಹುಟ್ಟಿದಾಕೆ. ಹಾ ದೇವಿಗೆ ಅಂದ್ರೆ ದುಷ್ಟರ್ನ ಹುರ್ಯಾಕಿ ದೇವಿದ ಯಾವ ಕುಲ ಎಲ್ಲಿ ಹುಟ್ಟಿದಾಕೆ. ಏ ಅವಿಚಾರ ದೇವಿ ಕತ್ತಿ ಮೇಲೆ ಕುಳ್ತಾಕಿ ಅವಿಚಾರ ದೇವಿ ಕತ್ತಿ ಮೇಲೆ ಕುಳ್ತಾಕಿ ದೇವಿ ಹ್ಯಾಗ್ರೆ ಕೂಗಿ ಗೆಳತಾನದ.
ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ
ಕೊಕಟ್ನೂರ ಎಲ್ಲವ ಕುರಿ ಬೇಡಾಕೆ ಮಾಡೋರ ಎಲ್ಲವ ಮುಕುಳಿ ಹೊಳಿಸಿದಾಕೆ. ಏ ಕೋಕಟ್ನೂರ ಎಲ್ಲವ ಕುರಿ ಬೇಡಾಕಿ ಮಾಡೋರ ಎಲ್ಲವ ಮುಕುಳಿ ಹೊಳಸಿದಾಕೆ. ಹೇ ಎಲ್ಲವನ ಗುಡ್ಡದಾಗ ಎಲ್ಲ ಜೋಗ್ತಾರಿ ಎಲ್ಲವನ ಗುಡ್ಡದಾಗ ಎಲ್ಲ ಜೋಗ್ತಾರಿ ತಲೆ ಬೋಳ್ಸಿಲಾಕ.
ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಾಕಿ ಎಮ್ಮಿ ಕ್ವಾಣ ತಿನ್ನಾಕಿ ನಿಮ್ಮ ದೇವಿ ಯಾವ ಕುಲದಾಕಿ.
ಏ ಅದಕ್ಕೆ ಏನಂತಾರೆ ಕವಿಗಳು?
ಏನಂತಾರಪ್ಪ?
ನಿಮ್ಮ ದೇವಿ ಯಾವ ಕುಲದಕ್ಕಿ, ಎಮ್ಮಿ ಖಾಣ ತಿನ್ನಕ್ಕಿ, ಕಾಳಮಾಗಳ ಬಡಿಗಾರಕ್ಕಿ, ಕಾಳ್ಕ ಭವಾನಿ ಅದು ಕಂಬಾರಕ್ಕಿ.
ಹೌದು ಹೌದು, ಬಡಿಗಾರಕ್ಕಿ ಕಂಬಾರಕ್ಕಿ,
ಏನು ಇವರು ತುಳಜಾ ಭವಾನಿ ಕೋಳಿ ಕುರಿ ಗೀಸ್ಕೊಂಡು ತಿನ್ನಾಕತ್ತ ನೋಡ್ರಿ.
ಹಾಂ ಹರ್ಕೊಂಡೆ ತಿತ್ತಾಳಕ್ಕಿ.
ಹೌದೌದ್ರಿ.
ಹೌದು ಹೌದು.
ಮತ್ತೇನಂತಾರ್ರಿ?
ಮತ್ತೆ ಇಲ್ಲಿ ಬಂದು ನೋಡ್ರಿ ಕೋಳಿ ಮಲ ತಿತ್ತಾಳ್ರಿ, ಮಲ ಅಡಿವೆ ಅಂದು
ಮಲ ರೀ ಎರಡು ಕಾಲಿ ಬೇಕಾತಿರ್ಬೇಕು ನೋಡ್ರಿ.
ಅಡಿವೆ ಮಲ ತಿನ್ನಕ್ಕಿ. ಅದಕ್ಕೆ
ಹೆಂಗ್ರಿ?
ಎಲ್ಲ ಜೋಕ್ಯರಿಗೆ ಎಲ್ಲಮ್ಮರ ಗುಡ್ಲಾಗ ಎಲ್ಲಿ ಸವದತ್ತ್ಯಾಗ
ಹಾ ತಲೆ ಬೋಳ್ಸಿದಾಕಿ. ಹೌದೌದ್ರಿ. ಸೌದತ್ಯಾಗ
ಸುಳ್ಳು ಕರೆ ತಂಗಿದು ಸವದತ್ತಿ ಏನಾಯ್ತು?
ಏನ್ ಮಾಡ್ತಾರ್ರಿ?
ಅದು ಗೌರ್ಮೆಂಟಿಗೆ ಸ್ವಲ್ಪ ಕಣ್ಣು ಮೇಲೆ ಬಂತು.
ಹೌದೌದ್ರಲ್ಲ.
ಸುಮ್ಮನೆ ಇಂತಿತ್ತ ತುರ್ಬ ಹಿಂದೆಲ್ಲ ತುರ್ಬ ಜೊತಾಡೋದು. ಆ ಜಿಗಿಟಿ ಎಣ್ಣೆ ಹತ್ತಾನ ಮತ್ತು ಅದು ಮಣ್ಣು ಕೂತದ ಹಂಗೆ ಆಗುದಿಲ್ಲ.
ಜೋತ್ಯಾಡ್ಲತ್ತಾಗ ಜಿ ಏನೋ ಜಿಗಿಟೆಣ್ಣೆ ಹಚ್ಕೊಳ್ಳೋಣ ಮಣ್ಣು ಕೂತಿತ್ತು.
ಇವ್ರ ಮೇಯಾಗ ಬರ್ಲಿಕ್ಕತ್ತಳು ಜಡಿ ನೋಡಿ ಇದೆಲ್ಲ ಇವು ಖರಿಯಾದ ಸುಳ್ಳತ್ತೆ ಅವ್ರು ವಿಚಾರ ಮಾಡಿ ಇವಕ್ಕೆಲ್ಲ ಹಿಡಿಯೋದು, ತಲೆ ಬೋಳ್ಸೋದು, ಮನೆ ಕಳ್ಸೋದು.
ಹಾ ಹಾ ಹೆಂಗ್ರೀಪ್ಪ? ಮತ್ತೆ ಇಂಥವು ಹಿಂದೆ ಬೆನ್ ಹತ್ತಿರ್ತಾವ ಅವ್ರಿಗೆ ಏನ್ ಮಾಡ್ತಾಳ್ರಿ?
ನಿಮಗೆ ಎಲ್ಲಮ್ಮ ಹಂಗೆ ಮಾಡಿಲ್ಲ, ಆ ಎಲ್ಲಮ್ಮ ಹಂಗೆ ಮಾಡ್ಯಾಳ.
ಹಾ ಹಾ
ಹಂಗೆ ನೀವು ಮಾಡಿದಿರಂದ್ರೆ ನಿಮ್ಮ ತಲೆಯಲ್ಲಿ ಕೂದಲು ಹೋಗ್ತಿದ್ದಿಲ್ಲ.
ಮಾಡಿದ್ರ ಹೌದ್ರಿ.
ಆಕೆ ಬಂದು ಅವ್ರಿಗೆ ಹುರಿದು ದುಡ್ಡ ಮರ್ದನ ಮಾಡೋಕ್ಕಿಲ್ಲ ಆಕಿ.
ಹೌದೌದ್ರಿ.
ಆಕೆ ಯಾರಿಗಾರ ಕಾಡೋದೇನು?
ಇಲ್ಲ, ಏನು ಕಾಡಿಲ್ಲ,
ಯಾವ ಪೊಲೀಸ್ರಿಗೆ ಏನು ಕಾಡೋಲ್ಲ, ಹಾಂ ಏನು ಸರ್ಕಾರದವ್ರಿಗೆ ಕಾಡೋಲ್ಲ.
ಸರ್ಕಾರದವ್ರಿಗೆ ಕಾಡಿಲ್ಲ.
ಕಾಡ್ದವ್ರು ನೀವೇ ಇದ್ದೀರಿ ಆಕೆಗೆ.
ಹೌದೌದು, ಕಾಡಿದವ್ರ ಇವ್ರ ಅದಾರ್ರಿ.
ಆಕೆ ಮಹಾನ್ ಪತಿವ್ರತ ಪ್ರಭಾವದಿಂದ ಆಕಿ ಬೆಳೆದಕ್ಕಿ, ಭೂಲೋಕದಾಗ ಹೆಸರು ಉಳಿಸಿದಕ್ಕಿ.
ಆ ಮ್ಯಾಗ ಮೇಘರಾಜನು ಖರೆ ಐತಿ ಖರೆ ಐತಲ್ಲ ಅಂತ ನೋಡ್ರಿ
ಆ ನೀವೇನು ಮಾಡ್ರಿ, ಆಕೆ ಕಿಮ್ಮತ್ತು ಕಲ್ದಿರಿ ಅದು ನೀವು ಮಾಡಬಾರ್ದು ಹಂಗೆ.
ಇವ್ರಿ. ಹೌದು ಹೌದು ಹೌದ್ರಿ.
ದೇವ್ರಿಗೆ ನೀವು ಬಿಟ್ಟು ಬಳಕೆ ಕೊಳ್ಳ ಮುಂದೆ ಕಟ್ಟಾರಪ್ಪ ಅಂದ್ರೆ ದೇವ್ರಂಗೆ ಇರಬೇಕು,
ದೇವ್ರ ಹಂಗಿರ್ಬೇಕು, ಇವ್ರು ದೇವಿನಂಗ ಮಾಡ್ಲತ್ತಾರ
ನುಡಿ ದೇವರಂಗೆ ಇರಬೇಕು, ಮತ್ತು ನುಡಿ ನಡಿನೂ ದೇವರಂಗೆ ಇರಬೇಕು.
ಬೇಕ್ರಲ್ಲ.
ನುಡಿಯಲ್ಲಿ ಎಚ್ಚೊತ್ತು ನಡಿಯಲ್ಲಿ ಕೆಟ್ಟಿದೊಳೆ ಹೆಡಿ ಎತ್ತಿ ಸರ್ಪ ಕಚ್ಚದ ಬಿಡೋದು ಅಂತಾರೆ.
ಹಾ ಹಾ ಏನು ಹೆಡಿ ಎತ್ತ ಎತ್ತಿ ಕಚ್ಚದ ಬಿಡುದೆ
ಕಚ್ಚದ ಬೀಳಲಿಕ್ಕೆ ಸಾಧ್ಯ ಇಲ್ಲ.
ಏನ್ರಿ?
ಯಾಕ ಆ ಕರ್ಮ ಮಾಡಬಾರ್ದು.
ಹೌದೌದು.
ನಿಮ್ಮ ಬರೇ ಮಾರ್ಗ ಅದ ಮಾಡ್ಕೊಂತಿಲ್ಲಕ್ಕೆ ಬೇಡ್ಕೊಂತಿಲ್ಲಕ್ಕ ನಿಮ್ಮ ಹಳ್ಳಿಗೆ ಉದೋ ಅಂದ್ರೆ ಉದುರ್ಗಾಳತ್ತಾರೆ ಇವರು.
ರಗಡ್ ಅದಾವ. ಏನೋ ಹಡ್ಲಿಗೆ ತೊಗೊಂಡು ಉದೋ ಅಂದ್ರ ಉದ್ರ ಗಾಳ ಬರ್ತಾವ್ರಿ.
ಉದುರ್ಗಾಳ ಬರ್ತದೆ, ಉದುರ್ಗಾಳ ಅದು ಎಲ್ಲ ಆ ಎಲ್ಲಮ್ಮ ಕೊಟ್ಟದಲ್ಲ, ಪರಮಾತ್ಮ ಕೊಟ್ಟಿದ್ದೇವ.
ಹೌದೌದು.
ಇನ್ನು ಇರುವಂಬತ್ತು ಜೀವನ ಸೇಲ ಸಲ್ವಮ್ಮ ನಾ ಇದ್ದ ಬಿರ್ದಾದ ಎಡಗಾಲಿಗೆ ನಿಮಗೆ ಅವ ಕೊಟ್ಟಾನ, ಯಾರೂ ಕೊಟ್ಟಿಲ್ಲ.
ಹೌದ್ರಲ್ಲ. ಹೌದೌದ್ರಿ.
ಇದು ಸುಳ್ಳದ್ರಿ ಮಾತಾ, ಹಂಗೆ ಸುಳ್ಳಿ ನೆಂಬಲ್ಗೆ ಹೋಗ್ಬ್ಯಾಡ್ರಿ.
ಸುಳ್ಳಿಗೆ ನಂಬಬ್ಯಾಡ್ರಿ, ಖರೇದ ಬೆನ್ನ ಹತ್ರಿ.
ಚಲೋಗಿ ಬೆನ್ನತ್ರಿ. ಕೆಟ್ಟಗಾಲ ಕಾಲ ಅಂತ ಬಂದವ, ಜರ ಮಳೆಯರು ಬರಲಿ, ನಮ್ಮ ಕಡೆಲ್ಲ ಇಲಾಜ್ ತಂದು ನಿಮ್ಮದಾರ ಪಾತುರ್ತ ಪ್ರಭಾವ ಮೀರಲಿ, ನಿಮ್ಮ ಪುಣ್ಯದಿಂದ ಮಳೆ ಆಗಲಿ.
ಹಾ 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 ಆಗಲಿ ಇವ್ರ ಪುಣ್ಯದಿಂದ್ರಿ, ಇವ್ರ ಪುಣ್ಯದಿಂದ ಶ ಮತ್ತೆ ಸಿಡ್ಲ ಬಡಿದ್ರಿ.
ಹ್ಞೂ ರೀ. ಹಾಂ.